Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಆವಗಾಯಿ ಟೈಪ್ ತೋರಿಸ್ತಾ ಇದ್ದೀನಿ ನಾನು. ಅದಕ್ಕೆ ಖಾರದ ಪುಡಿ ಮತ್ತು ಉಪ್ಪಿನ ಪುಡಿ, ಸಾಸಿವೆ ಪುಡಿ ಮತ್ತು ಒಂದು ಪ್ಯಾಕೆಟು. ಕೆಲವರು ಸಾಸಿವೆ ಎಣ್ಣೆ ಹಾಕ್ತಾರೆ, ಕೆಲವರು ಕಡಲೆಕಾಯಿ ಎಣ್ಣೆ ಹಾಕ್ತಾರೆ. ನಾನು ಮಾತ್ರ ಮಾಮೂಲು ಸನ್ ಪ್ಯೂರ್ ಎಣ್ಣೆನೇ ಉಪಯೋಗಿಸ್ತಿದ್ದೀನಿ. ಮಾವಿನಕಾಯಿನ ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ಅದಕ್ಕೆ ಅರಿಶಿನ ಮತ್ತು ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿ ಸುಮಾರು ಒಂದು ಎಂಟು ಗಂಟೆ ಇಟ್ಬಿಡಿ. ಇದರಿಂದ ಏನಾಗುತ್ತೆ ಅಂದರೆ ಉಪ್ಪಿನಕಾಯಿ ಎಷ್ಟು ದಿನ ಆದ್ರೂ ಕೆಡಲ್ಲ, ಕಾಯಿ ಕೂಡ ಗಟ್ಟಿಯಾಗೇ ಇರುತ್ತೆ, ಮೆತು ಬರಲ್ಲ. ಯಾಕೆಂದರೆ ಉಪ್ಪಿನಕಾಯಿ ಊಟದ ಜೊತೆ ತಿಂದಾಗ ನಿಮಗೆ ಅದು ಹೋಳು ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಈ ಮೆಥಡಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇನ್ನು ಮೆಷರ್ಮೆಂಟು ನಾನು ಹೇಳ್ತೀನಿ, ನೀವು ಗೊತ್ತಾಗತ್ತೆ ನಿಮಗೆ. ನೋಡಿ, ಇದು ನಿಮ್ಗೆ ಹೇಳಿದೆ ಅಲ್ವಾ ಮೊದಲೇ, ನೀವು ಈ ಥರ ಮಾವಿನಕಾಯಿನ ಅರಿಶಿನ ಪುಡಿ ಮತ್ತು ಎಣ್ಣೆ, ಉಪ್ಪು ಹಾಕಿಲ್ಲ, ಹಾಗೆ ಒಂದು ಏಳೆಂಟು ಗಂಟೆ ನೆನೆಸಿಟ್ಟಿದ್ದೀನಿ ನೋಡಿ. ಈ ಥರ ನೀವು ಒಂದೇ ಥರದ ಬೌಲ್ ತೊಗೊಳ್ಳಿ, ಇಲ್ಲ ಒಂದೇ ಬೌಲಲ್ಲಿ ಎಲ್ಲನೂ ಹಾಕ್ಕೊಳ್ತಾ ಬರ್ಬೋದು. ಈ ಥರ ಹೋಳು ಹೀಗೆ ಸ್ವಲ್ಪ ಮೇಲೆ ಬರೋ ಹಾಗೇ ಹಾಕಿ, ಹೀಗೆ ನಾಲ್ಕು ಹಾಕಿ. ಇದನ್ನು ಎಣ್ಣೆಲಿ ಸ್ವಲ್ಪ ನೆನೆಸಿಡೋದ್ರಿಂದ ಕಾಯಿ ತುಂಬ ಚೆನ್ನಾಗಿರುತ್ತೆ ಮತ್ತು ಕೆಡಲ್ಲ ಬೇಗ ನಿಮಗೆ. ನೋಡಿ, ಈ ಥರ ಎರಡು ಹಾಕಿದ್ದೀನಿ. ಮೂರು, ಫ್ರಿಜ್ಜಲ್ಲೂ ಇಡಬೇಕಾಗಿಲ್ಲ, ಹೊರಗೆ ಇಟ್ಟರೂ ಪರವಾಗಿಲ್ಲ ನೀವು. ನೋಡಿ, ನಾಲ್ಕು ಇದು ಹಾಕಿದ್ನಲ್ವ, ಇದಕ್ಕೆ ನಾನಿವಾಗ ಇದೇ ಅಳತೆಯಲ್ಲಿ ಒಂದು ಬೌಲು ಈ ಥರ ಮಿಕ್ಸರಲ್ಲಿ ಹಾಕಿಟ್ಕೊಂಡಿದ್ನಲ್ವ, ಬರೀ ಸಾಸಿವೆ ಪುಡಿ, ಸಾಸಿವೆ ಹುರಿದಿಲ್ಲ, ಏನೂ ಇಲ್ಲ. ನೋಡಿ, ಇದನ್ನು ಹಾಕ್ತಾಯಿದ್ದೀನಿ. ಅದೇ ಥರ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು, ಉಪ್ಪು ಪೂರ ಅದೇ ಅಷ್ಟು ಮೆಷರ್ಮೆಂಟಲ್ಲಿ ಹಾಕಬೇಡಿ ನೀವು, ಸ್ವಲ್ಪ ಕಡಿಮೆ ಹಾಕಿ. ಯಾಕೆಂದರೆ ಉಪ್ಪು ಇದು ಜಾಸ್ತಿ ಆಗಿಬಿಡ್ಬೋದು ಅಂತ. ಆಮೇಲೆ ನೀವು ಬೇಕಾದರೆ ಮತ್ತೆ ಬೇಕಾದರೆ ಟೇಸ್ಟ್ ನೋಡಿದ ಮೇಲೆ ಸೇರಿಸ್ಕೋಬೋದು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡೋದು ಆಮೇಲೆ ಕೂಡ ಮಾಡ್ಬೋದು ನೀವು. ಹಿಂಗೆ ಹಾಕಿಟ್ಬಿಡ್ತೀನಿ ನಾನು, ಹಾಕಿಟ್ಬಿಟ್ಟು ಆಮೇಲೆ ನಿಧಾನವಾಗಿ ಮಿಕ್ಸ್ ಮಾಡ್ತೀನಿ ಇದನ್ನು. ನೋಡಿ, ಅದೇ ಥರ ಇದೇ ಬೌಲಲ್ಲಿ ಒಂದು ಬೌಲ್ ಎಣ್ಣೆನೂ ತೊಗೊಳ್ತೀನಿ.
ನಿಮ್ಗೆ ಹೇಳ್ದೆ ಅಲ್ಲ ಮೊದಲೇ, ಕೆಲವರು ಸಾಸಿವೆ ಎಣ್ಣೆ ಹಾಕ್ತಾರೆ, ಕೆಲವರು ಕಡಲೆಕಾಯಿ ಎಣ್ಣೆ ಹಾಕ್ತಾರೆ. ನಾನು ಮಾಮೂಲು ಸನ್ ಪ್ಯೂರ್ ಎಣ್ಣೆನೇ, ನಾವು ಬಳಸೋ ಥರದ ಎಣ್ಣೆನೇ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಈ ಥರ ಹಾಕ್ಬಿಟ್ಟು ಅದೇ ಥರ ಮತ್ತೆ ನಾನು ಇದನ್ನು ಆಳ್ಕೊಂಡು ಇನ್ನು ನಾಲ್ಕು ಬೌಲಿದ್ದರೆ ಅದಕ್ಕೆ ತಕ್ಕಂಗೆ ಹಾಕ್ತೀನಿ. ನೀವು ನಿಮಗೆ ರಸ ಎಲ್ಲ ಜಾಸ್ತಿ ಬೇಕು ಅಂತಂದರೆ ಆವಾಗ ನೀವು ಈ ಖಾರದ ಪುಡಿನ ಇನ್ನೊಂದು ಚೂರು ಖಾರ ಬೇಕು ಅಂದ್ರೇನು ಹಿಂಗೆ ಹಾಕ್ಕೊಳ್ಳಿ. ನೀವು ಖಾರ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಇದೇ ಬೌಲ್ ಅಳತೆಯಲ್ಲಿ ಒಂಚೂರು ಖಾರ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ ಇದೆಷ್ಟಿದೆ ಅಂತ ಅಳ್ಕೊಂಡು ಮತ್ತೆ ನಾಲ್ಕು ಬೌಲಿಗೆ ಸರಿಯಾಗಿ ಆ ಥರ ಮೆಷರ್ಮೆಂಟ್ ತೋರಿಸ್ದೆ ಅಲ್ವ ನಾನು, ಆ ಥರನೇ ಹಾಕ್ಬಿಡ್ತೀನಿ. ಈ ಹಸಿ ಸಾಸಿವೆ ಪುಡಿ ಹಾಕೋದ್ರಿಂದ ಇದು ಕೆಡೋದೇ ಇಲ್ಲ ಇದು ನಿಮಗೆ. ಅಂದರೆ ನಾಲ್ಕು ಬೌಲು ಇದನ್ನು ಆರಿಸ್ಕೊಂಡ್ರೆ, ನೀವು ಇದನ್ನು ಕಟ್ ಮಾಡಿದ್ದನ್ನು ಅಳ್ಕೊಂಡ್ರೆ ಇದನ್ನು ನೀವು ಒಂದು ಬೌಲ್ ಸಾಸಿವೆ ಪುಡಿ ಹಾಕಿದ್ದೀನಿ, ಒಂದು ಬೌಲ್ ತುಂಬಾ ಖಾರದ ಪುಡಿ, ಅದರಲ್ಲಿ ಮುಕ್ಕಾಲಷ್ಟು ಉಪ್ಪು ಹಾಕಿದ್ದೀನಿ, ಅದೇ ಥರ ಒಂದು ಬೌಲು ಎಣ್ಣೆನೂ ಹಾಕಿದ್ದೀನಿ. ನೋಡಿ ಈ ಥರ ನೀವು ರೆಡಿಯಾಗಿ ಹಿಂಗೆ ಕಲಸಿಟ್ಕೊಳ್ಳೋದು. ಇದು ಅಷ್ಟೇ. ಈಗ ಮತ್ತೆ ಅಳ್ಕೊಂಡ್ಬಿಟ್ಟು ಅದೇ ಮೆಷರ್ಮೆಂಟಲ್ಲಿ ಹಾಕಿಡ್ತೀನಿ. ನೋಡಿ ಈ ಥರ ನಿಮ್ಮ ಮುಂದೆ ಹೇಳಿದ್ನಲ್ವ ಮೆಷರ್ಮೆಂಟ್ ಎಲ್ಲನೂ. ನಾಲ್ಕು ಹೋಳಿದ್ರೆ ಒಂದು ಸಾಸಿವೆ ಪುಡಿ, ಒಂದು ಉಪ್ಪಿನ ಪುಡಿ, ಒಂದು ಖಾರದ ಪುಡಿ, ಒಂದು ಎಣ್ಣೆ, ನಾಲ್ಕು ಐಟಮ್ಮು. ಮತ್ತು ಇದು ಮಾತ್ರ ನಾಲ್ಕು ಬೌಲು. ಯಾವ ಬೌಲ್ ಅಳತೆಗೆ ತೊಗೊಳ್ತೀರೋ ಅದೇ ಬೌಲಲ್ಲಿ ಅಳತೆ ತೊಗೊಳ್ಳಿ. ನಿಮಗೆ ಇದು ಜಾಸ್ತಿ ಬೇಕು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಎಲ್ಲ ಅಂತಂದರೆ ನೀವು ಅದನ್ನ ಇನ್ನೊಂಚೂರು ಒಂದು ಬೌಲ್ಗಿಂತನೂ ಖಾರದ ಪುಡಿ ಮತ್ತು ಎಣ್ಣೆ, ಸಾಸಿವೆ ಪುಡಿ ಒಂಚೂರು ಚೂರು ಜಾಸ್ತಿ ಹಾಕ್ಕೊಳ್ಬೋದು. ಮತ್ತು ಇದಕ್ಕೆ ಸುಮಾರು ಜನ ಮೆಂತ್ಯ ಚೆನ್ನಾಗಿ ಒರೆಸ್ಬಿಟ್ಟು ಹಸಿ ಮೆಂತ್ಯ, ಆಮೇಲೆ ಕಡಲೆಕಾಳು, ಬೆಳ್ಳುಳ್ಳಿ ಪೀಸು ಎಲ್ಲ ಹಾಕ್ಕೊಳ್ತಾರೆ. ಅದು ನಿಮ್ಮಿಷ್ಟ. ಯಾಕೆಂದರೆ ಕಡಲೆಕಾಳು ಆರಿಸ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ, ಅದು ಊರು ಬಿಡುತ್ತಲ್ವ ಉಪ್ಪು ಖಾರದೊಳಗೆ. ಮತ್ತು ಮೆಂತ್ಯನೂ ಅಷ್ಟೇ, ಅದು ಮೆಂತ್ಯ ಕೂಡ ಒಂಥರ ಇದಕ್ಕೆ ಕೆಡಲ್ಲ. ಅದಕ್ಕೋಸ್ಕರ ಏನಾದರೂ ಒಂದು ಹಾಕೋದ್ರ ಬದಲು ಪ್ರಿಸರ್ವೇಟಿವ್ ಅಂತ ಕೂಡ ಒಂದಿಷ್ಟು ಮೆಂತ್ಯದ ಕಾಳು ಹಾಕ್ತಾರೆ. ನೀವು ಇದನ್ನು ಯಾವ ಫ್ರಿಜ್ಜಲ್ಲೂ ಏನೂ ಇಡಬೇಕಾಗಿಲ್ಲ. ಆದರೆ ಇದು ಹಾಕಿ ಮಾಡಿರ್ತೀರಲ್ವ, ಇವಾಗ ಬೆರೆಸಿದ್ದೀನಲ್ಲ, ಇದೇ ಥರ ನೀವು ಎರಡು ದಿನ ಮುಚ್ಚಿಟ್ಬಿಡಿ. ಮುಚ್ಚಿಟ್ಟಾಗ ಅದು ಚೆನ್ನಾಗಿ ಕಲಸೋದು ಬೇಡ. ಎರಡು ದಿವಸ ಆದಮೇಲೆ ಕ್ಲೀನಾಗಿ ಎಲ್ಲ ಕಲಸ್ಬಿಟ್ಟು ಒಂದು ಜಾರಲ್ಲಿ ಅಥವಾ ಡಬ್ಬಿಯಲ್ಲಿ ನೀವು ಹೇಗೆ ಬೇಕೋ ಹಾಗೆ ಹಾಗಿಟ್ ಹಾಕಿಟ್ಕೊಳ್ಬೋದು. ಬಿಸಿ ಬಿಸಿ ಅನ್ನದ ಜೊತೆಲಂತೂ ಇದು ಎಂಥ ರುಚಿ ಕೊಡುತ್ತೆ ಗೊತ್ತಾ, ಇದು ಕಲಿಸ್ಕೊಂಡು ತಿಂದರೆ ಸುಮಾರು ಜನಕ್ಕೆ ತುಂಬಾ ಇಷ್ಟ ಆಗುತ್ತೆ. ಬರೀ ಹಾಕಿದ ಹೊಸದ್ರಲ್ಲಿ ನಮ್ಮನೇಲಂತೂ ಬರೀ ಇದರಲ್ಲೇ ತಿಂತಾ ಇರ್ತಾರೆ ಅನ್ನನ ಎಲ್ಲ. ಮತ್ತು ದೋಸೆ, ಚಪಾತಿ, ರೊಟ್ಟಿ, ಇಡ್ಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಇದು. ಯಾವುದ್ರ ಜೊತೇಲಿ ಬೇಕಾದರೂ ತಿನ್ಬೋದು. ಮತ್ತು ಮಾವಿನಕಾಯಿ ಯಾರಿಗಿಷ್ಟ ಆಗಲ್ಲ ಹೇಳಿ. ನೋಡಿದ್ರಾ, ದಿಢೀರಾಗಿ ಏನೂ ಕಷ್ಟ ಇಲ್ಲದೆ ಆವಾಗ ಉಪ್ಪಿನಕಾಯಿ ಹಾಕೋದನ್ನು ತೋರಿಸಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡಿ. ನಮಸ್ಕಾರ.